ಇಲ್ಲ, ಅದಕ್ಕೆ ಅದು ಅವೇರ್ನೆಸ್ ಕೊಡೋಕ್ಕೆ ಬಂದಿರೋದು. ಬಟ್ ಇದು ನಾವು ಅನಿವಾರ್ಯ ಇದು. ಆ, ನಾ ಯಾವುದೋ ಬ- ಬಂದೆ ಇದಕ್ಕೆ ಬಂದು ಸರ್ ಕಮಿಷನರ್ ಬಂದು ಶಶಿಕುಮಾರ್ ಅವರು ಕೇಳಿದಾಗ
ಸರ್, ಈಗ ಧಾರವಾಡ ಹುಬ್ಬಳ್ಳಿ ಧಾರವಾಡದಲ್ಲಿ ಮಾದಕ ವಸ್ತುಗಳ ಬಳಕೆ ಜಾಸ್ತಿ ಆಗ್ತಾ ಇತ್ತು.
ಬರ್ಬೇಕಾಯ್ತು.
ಅದ್ರ ಬಗ್ಗೆ ಅಭಿಯಾನ ಕೂಡ ಸ್ಟಾರ್ಟ್ ಮಾಡಿದ್ರು. ಅದ್ರ ಭಾಗವಾಗಿ ತಾವು ಕೂಡ ಬಂದಿರಿ. ಅದ್ರ ಬಗ್ಗೆ ಸಿಕ್ಕ- ವಿದ್ಯಾರ್ಥಿಗಳು ಏನ್ ಹೇಳಕ್ ಇಷ್ಟಪಡ್ತಾರೆ?
ಇಲ್ಲ, ಖಂಡಿತ ಅದು ಅದನ್ನ ಅವಾಯ್ಡ್ ಮಾಡ್ಬೇಕಂತ, ಅದನ್ನ ನಿಲ್ಲಿಸ್ಬೇಕಂತಾನೆ ನಾವು ಎಲ್ಲರೂ ಪ್ರಯತ್ನನೂ. ಇನ್ನು ಮುಂದೆ ಅದೇನಂತೀವಿ, ಆ, ಬೇರೆ ಯಾವ್ದಾರ ಒಂದು ಇದು ಇದ್ರೂ ಒಂದು ಜಾತಾ ಗೀತಾ ಹೊರಟ್ರು ಅದಕ್ಕೆ ನಾವು ಖಂಡಿತ ಬಂದು ಜಾಯ್ನ್ ಆಗ್ತೀವಿ. ಯಾಕಂದ್ರೆ ಇಂಥ ಇದಕ್ಕೆ ನಾವು ಬರಬೇಕು, ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ಇಂಥ ವಸ್ತುಗಳು ಇರಬಾರ್ದು. ಯಾಕಂದ್ರೆ ಆ,
ಯುವ ವಿ- ವಿದ್ಯಾರ್ಥಿಗಳು, ಪ್ರಮುಖ ವಿದ್ಯಾರ್ಥಿಗಳು ಡ್ರಗ್ಸ್ ಮತ್ತು ಗಾಂಜಾ ಅಂತ ಜಾಸ್ತಿ ಬ- ಆಗ್ತಾ ಇದೆ ಸರ್. ಸಿನಿಮಾದಿಂದ ಪ್ರೇರೇಪಿತರಾಗ್ತಾ ಇದ್ದಾರೆ.
ಈ ಆ ಸಿನಿಮಾ ಅದು ನಾವು ಫಸ್ಟೇ ಆಗ್ತೀವಿ ಫಿಕ್ಷನ್. Don't say cinema, ಯಾಕೆ ಸಿನಿಮಾ ಅಂತ ಹೇಳ್ಬೇಡಿ. ಸಿನಿಮಾನೇ ಎಲ್ಲದಕ್ಕೂ ದೂಷಿಸಿದ್ರೆ ಹೆಂಗೆ? ಸಿ ಎಂಟರ್ಟೈನ್ಮೆಂಟ್ ಅದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ರೆ ಅದಕ್ಕೊಬ್ಬ ಅಧಿಕಾರಿನ ನೇಮಿಸ್ತಾರಲ್ವಾ?
Sir sir Byrathi Ranagal successful ಕಾಣ್ತಾ ಇದೆ ರಾಜ್ಯಾದ್ಯಂತ, ಯಾವ ರೀತಿ ರೆಸ್ಪಾನ್ಸ್?
ನಾನು ಎಲ್ಲ ಕಡೆ ತುಂಬ ಚೆನ್ನಾಗಿದೆ, ಅದು ನಾವು ಖುಷಿ ಆಗುತ್ತೆ ಆ್ಯಕ್ಚುಲಿ. ಯಾಕಂದರೆ ಒಂದು ಒಳ್ಳೆ ಸಿನಿಮಾ, ಯಾಕಂದರೆ ಇವಾಗ ಥಿಯೇಟ್ರ್ಗಳಿಗೆ ಒಂದು ಇದಿತ್ತು, ಸ ಜನ ಬರಲ್ಲ ಬರಲ್ಲ ಅಂತ. ಇವಾಗ ಇವಾಗ ಮೂರ್ನಾಲ್ಕು ಸಿನಿಮಾದ ಎಲ್ಲ ಜನ ಬರ್ತಾ ಇದ್ದಾರೆ, ಅದು ಭಾಳ ಹೆಮ್ಮೆ ಅನ್ಸುತ್ತೆ.
ಕೆಲವೊಂದು ಡೈಲಾಗ್ ಹೇಳ್ತೀರಿ ಸರ್, ಆ film ಡೈಲಾಗ್ ವಿದ್ಯಾರ್ಥಿಗಳು ಫುಲ್ ಖುಷಿ ಆಗಿದೆ.
ಯಾವ ನಾವು ಅದೇನೆ, ನಾ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬ ಜನ ತಲೆಗಳು ಕಳ್ಕೊಂಡಿದ್ದಾರೆ. ಇನ್ನು ಮುಂದೆ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಳಲ್ಲ, ರಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು. Thank you.